ನಮಸ್ಕಾರ ರೀ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪುಡಿ ಶ್ರೀಖಂಡಿ ತಿಂದಿರಿ ಇಲ್ಲ ಅಂದರೆ ಈ ವಿಡಿಯೋ ನೋಡ್ರಿ, ಭಾರಿ ಇರುತ್ತೆ. ಮಾವಿನಕಾಯಿ ಸೀಸನ್ನಲ್ಲಿ ಮಾಡುವಂಥ ಸ್ಪೆಷಲ್ ಸಿಹಿ ಅಡುಗೆ ಇದು. ಜೊತೆಗೆ ನಾನು ತರಕಾರಿ ಬಿರಿಯಾನಿ ಕೂಡ ಸ್ವಲ್ಪ ಸಮಯದಲ್ಲಿ ಕುಕ್ಕರ್ನಲ್ಲಿ ಉದುದುರಾಗಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಮತ್ತೆ ತಡ ವಿಡಿಯೋನ ಶುರು ಮಾಡಿಬಿಡೋಣ ಬನ್ನಿರಿ. ಮೊದಲೇದಾಗಿ ಗೋಧಿ ಹಿಟ್ಟನ್ನು ಈ ಥರ ದಪ್ಪಾಗಿ ಬೀಸ್ಕೊಂಬರ್ಬೇಕಾಗುತ್ತೆ. ನಮ್ಮ ಉತ್ತರ ಕರ್ನಾಟಕದವರು ಮಾವಿನಕಾಯಿ ಸೀಸನ್ ಬಂದರೆ ಈ ಥರ ದಪ್ಪಾಗೆ 1ರಿಂದ 2 kg ಅಷ್ಟು ಬೀಸ್ಕೊಂಡು ಇಟ್ಕೋತಾರೆ. ನೀವು ಇಲ್ಲ ಅಂದರೆ ಗೋಧಿ ಹಿಟ್ಟಿನ ಜೊತೆ ಒಂದಿಷ್ಟು ರವಾನ ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ತರಿ ತರಿಯಾಗಿರಬೇಕು ಹಿಟ್ಟು, ಹಂಗಂದರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ, ಅದು ಚೆನ್ನಾಗಿ ಪುಡಿ ಮಾಡೋದಕ್ಕೆ ಬರುತ್ತೆ ಅಂತ ಹೇಳಿ ಅಷ್ಟೇ. ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡಿದ್ರಲ್ವಾ ಹೇಗೆ ಈ ಥರ ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ನಮ್ಮ ಕಡೆ ರೊಟ್ಟಿ ಮಾಡ್ತೀವಲ್ಲ ತಟ್ಟಿ, ಆ ಥರ ಹಿಟ್ಟನ್ನು ಕಟ್ಟಿ ಮೇಲೇ ಹಾಕಿ ಈ ಥರ ನಾದ್ಕೋತೀವಿ ನಾವು, ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನಾನು 5 ಉಂಡೆಗಳನ್ನು ಮಾಡ್ಕೋತೀನಿ. ಒಂದು ಉಂಡೆ ಒಬ್ಬರು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 5 ಉಂಡೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಒಣ ಹಿಟ್ಟನ್ನು ತಗೊಂಡು ಅದರಲ್ಲಿ ಎದ್ದು ಅದನ್ನು ನಾನು ಯೂಶ್ವಲಿ ಚಪಾತಿ ಹೇಗೆ ಮಾಡ್ತೀವಲ್ಲ ಅದೇ ಥರ ಲಟ್ಟಿಸ್ಬೇಕಾಗುತ್ತೆ. ಇಲ್ಲಿ ದಪ್ಪಾಗೆ ಮಾಡ್ಕೋಬೇಕಾಗುತ್ತೆ, ಅಂದರೆ ಅದು ಚೆನ್ನಾಗಿ ಪುಡಿ ಬರುತ್ತೆ. ಹಾಗಾಗಿ ದಪ್ಪ ದಪ್ಪ ಉಂಡೆಗಳನ್ನು ತೊಗೊಂಡಿದ್ದೀನಿ, ಇಲ್ಲಿ ನೋಡಿರ್ಬೋದು ನೀವು. ಇವಾಗ ಇದನ್ನು ಲಟ್ಟಿಸ್ಕೊಂಡು ಬಿಡೋಣ. ನಾರ್ಮಲಾಗಿ ನಾವು ಹೇಗೆ ಲಟ್ಟಿಸ್ತೀವಲ್ಲ ಅದೇ ರೀತಿ ಲಟ್ಟಿಸ್ಬೇಕಾಗುತ್ತೆ. ಹಾಗೆ ಜೊತೆಗೆ ನಾವು ಇಲ್ಲಿ ತವಾನು ಕಾಯೋದಕ್ಕೆ ಇಡಬೇಕಾಗುತ್ತೆ. ಹಂಚಿ ಕಾದ್ಮೇಲೆ ನಾವು ಇದನ್ನು ಹಾಕಬೇಕಾಗುತ್ತೆ, ಯಾಕಂದರೆ ತುಂಬಾ ದಪ್ಪವಾಗಿರುತ್ತೆ. ಹಾಗಾಗಿ ತುಂಬ ಹೈ ಫ್ಲೇಮ್ದಲ್ಲಿ ಒಲೆಯನ್ನು ಇಟ್ಟು ಫಸ್ಟ್ ಕಾಸ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮ್ದಲ್ಲಿ ರೊಟ್ಟಿಯನ್ನು ಸುಟ್ಕೋಬೇಕಾಗುತ್ತೆ. ಸೊ ಇಲ್ಲಿ ಮೀಡಿಯಮ್ ಫ್ಲೇಮಿಂದ ಇಟ್ಕೊಂಡಿದ್ರಿಂದ ರೊಟ್ಟಿ ಚೆನ್ನಾಗಿ ಸುಡುತ್ತೆ, ಇಲ್ಲಾಂದರೆ ತುಂಬ ಮೇಲ್ಗಡೆ ಕಪ್ ಕಪ್ಪಾಗುತ್ತೆ, ಒಳಗಡೆ ತುಂಬ ಹಸಿ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟು ಚೆನ್ನಾಗಿ ಎರಡು ಸೈಡು ಈ ಥರ ಚೆನ್ನಾಗಿ ರೊಟ್ಟಿಯನ್ನು ಸುಟ್ಕೋಬೇಕಾಗುತ್ತೆ. ನೋಡ್ಬೋದು ಇದು ತುಂಬಾ ಬಿಸಿ ಇದೆ ಇವಾಗ, ಅದಕ್ಕಾಗಿ ಅದು ತಕ್ಷಣವೇ ಇದನ್ನು ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈ ಥರ ಮಡಚಿ ಬೆಳ್ಳುಳ್ಳಿಗೆ ಸಹಾಯದಿಂದ ಈ ಥರ ನಾವು ಪ್ರೆಸ್ ಮಾಡಬೇಕಾಗುತ್ತೆ. ನೋಡ್ಬೋದು ಹುಗ್ಗ ಹಾಗೇ ಬರ್ತಾ ಇದೆ, ಅಷ್ಟು ಬಿಸಿಯಾಗಿದೆ, ಕೈಯಲ್ಲಿ ಮುಟ್ಟೋದಕ್ಕಾಗಲ್ಲ, ಅಷ್ಟು ಬಿಸಿ ಇದೆ. ಬಟ್ ಈ ಥರ ಮಾಡೋದ್ರಿಂದನೇ ಅದು ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ಈ ಥರ ಪುಡಿ ಮಾಡಿ ನಾವು ಒಂದೊಂದಾಗಿ ರೊಟ್ಟಿನ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ.
ಇದೇ ಥರ 5 ಉಂಡೆಗಳನ್ನು ಮಾಡ್ಕೊಂಡು ಈ ಥರ ಇಟ್ಕೊಂಡಿದ್ದಾಯಿತು. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಬಿಸಿ ಬಿಸಿ ಇರಬೇಕು. ಆ ಟೈಮ್ದಲ್ಲಿ ನಾವು ಇದನ್ನು ಈ ಥರ ಕೈಯಲ್ಲಿ ಈ ಥರ ಸ್ವಲ್ಪ ತಿಕ್ಕಿ ಅದನ್ನು ನಾವು ಮಿಕ್ಸರ್ ಜಾರ್ನಲ್ಲಿ ಹಾಕಿ ನಾವು ಸಣ್ಣಾಗಿ ಪುಡಿ ಮಾಡಬೇಕಾಗುತ್ತೆ. ಫುಲ್ ಫೈನ್ ಪೌಡ್ರ್ ಮಾಡಬಾರ್ದು, ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ರೆ ಅದು ತಿನ್ನುವಾಗ ಹದ ತುಂಬ ಚೆನ್ನಾಗಿ ಅನಿಸುತ್ತೆ, ಬಾಯಲ್ಲಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಹಾಗಾಗಿ ನೋಡ್ಬೋದು, ಅದೇ ಥರ 5 ಉಂಡೆಗಳನ್ನು ಮಾಡಿಕೊಂಡು ರೊಟ್ಟಿ ಮಾಡಿಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಇನ್ನೊಂದು ಸ್ಪೆಷಲ್ ಅಂದರೆ ಮಾವಿನಕಾಯಿ ಸೀಕರಣೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ನಾನು 5 ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಹಣ್ಣಣ್ಣಾಗಿರಬೇಕು ಅಂದರೆ ಅದು ಸೀಕರಣೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟು ಮತ್ತು ಹುಳಿ ಇರುವಂಥ ಹಣ್ಣನ್ನು ತೊಗೋಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನಾನು ಅದರದ್ದು ಪ್ಯೂರಿ ರೆಡಿ ಮಾಡಿಕೊಂಡೆ. ಅದಕ್ಕೆ ನಾನು ರುಚಿಗೆ ತಕ್ಕಟ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೆಲ್ಲನ ಹಾಕಬೇಕಾಗುತ್ತೆ. ಸೊ ಅದನ್ನು ನೋಡಿ ನೀವು ಸ್ವೀಟ್ ಹೇಗೆ ತಿಂತೀರ ಅದ್ರ ಮೇಲೆ ಹೋಗುತ್ತೆ. ಇಲ್ಲಿ ನಾವು 5 ಮಾವಿನಕಾಯಿಗೆ 2 ಕಪ್ಪಿನಷ್ಟು ನಾನು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಉತ್ತರ ಕನ್ನಡದಲ್ಲಿ ತುಂಬ ಫೇಮಸ್ ಇರುವಂಥ ಒಂದು ಸ್ವೀಟ್ ಅಡುಗೆ ಅಂತ ಹೇಳ್ಬೋದು. ಮಾವಿನಕಾಯಿ ಸೀಸನ್ ಬಂದರೆ ಸಾಕು, ಜಾಸ್ತಿ ಆಗಿ ಮಾಡ್ತಾರೆ ಎಲ್ಲರ ಮನೆಯಲ್ಲಿ. ಸೊ ನಮ್ಮದು ಬಂದು ಬಿಜಾಪುರ ರೀ, ಹಾಗಾಗಿ ಬಿಜಾಪುರದಲ್ಲಿ ಅಂತೂ ಇದು ಕಾಮನ್ ಆಗಿರುವಂಥ ರೆಸಿಪಿ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ನಾನು ಅಮ್ಮನ ಮನೆಯಲ್ಲಿ ಬರೋದರಿಂದ, ಅಮ್ಮ ಮಾಡ್ತಾ ಇರೋದ್ರಿಂದ ನಾನು ಅಮ್ಮನ ಜೊತೆ ನಿಮ್ಮ ಜೊತೆನೂ ಶೇರ್ ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟ್ ಇದಕ್ಕೆ ಕಾಂಬಿನೇಷನ್ ಆಗಿ ಏನಾದರೂ ಸ್ವಲ್ಪ ಖಾರವಾಗಿ ಬೇಕಲ್ವ, ಹಾಗಾಗಿ ಒಂದಿಷ್ಟು ಬಿರಿಯಾನಿ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ, ವೆಜ್ ಬಿರಿಯಾನಿ. ಇಲ್ಲಿ ಅಕ್ಕಿನ, ಬಾಸ್ಮತಿ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸೋದಕ್ಕೆ ಇಟ್ಟಿದ್ದೆ. ಆಮೇಲೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕಿ ಅದಕ್ಕೆ ನಾನು ಗಡಿ ಮಸಾಲ ಮತ್ತು ಜೀರಿಗೆ, ಸಾಸಿವೆ ಮತ್ತು ಒಂದಿಷ್ಟು ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಅದಕ್ಕೆ ನಾವು 5ರಿಂದ 6 ಚಿಕ್ಕದಾಗಿ ಕಟ್ ಮಾಡ್ಕೊಂಡ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಉದ್ದಕ್ಕೆ ಹರ್ಚ್ಕೊಂಡು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅದಕ್ಕೆ ಒಂದಿಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಹಾಗೆ ಒಂದು ಕ್ಯಾರೆಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದನ್ನು ಅದನ್ನು ಕೂಡ ಇದರಲ್ಲಿ ಕೂಡಿಸ್ತಾ ಇದ್ದೀನಿ. ಹಾಗೆ ಜೊತೆಗೆ ಒಂದು ಟೊಮೆಟೊವನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಜವಾರಿ ಟೊಮೆಟೊವನ್ನು ಯೂಸ್ ಮಾಡ್ತಾ ಇದ್ದೀನಿ, ಅದು ತುಂಬ ಹುಳಿ ಇರುತ್ತೆ. ಹಾಗಾಗಿ ಅದ್ರ ಜೊತೆಗೆ ನಾನು ಒಂದಿಷ್ಟು ಗ್ರೀನ್ ಪೀಸನ್ನು ಹಾಕೋತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಅಂತ ಹೇಳ್ಬೋದು ಅಥವಾ ಉತ್ತರ ಕನ್ನಡ ಸ್ಪೆಷಲ್ ಮಸಾಲ ಖಾರ ಅಂತ ಹೇಳ್ಬೋದು. ಹಾಗೆ ಅದ್ರ ಜೊತೆಗೆ ಒಂದಿಷ್ಟು ಅರಿಶಿಣದ ಪುಡಿ, ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಮೊಸರನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ಮೊಸರು ತುಂಬ ಟೇಸ್ಟ್ ಕೊಡುತ್ತೆ, ಹುಳಿ ಅಂಶ ಕೊಡೋದರಿಂದ ರೈಸ್ದು ಟೇಸ್ಟನ್ನೇ ಬೇರೆ ಮಾಡುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾನೀಗ 1.5 ಗ್ಲಾಸ್ದಷ್ಟು ನೀರನ್ನು ಬಳಸ್ತಾ ಇದ್ದೀನಿ. ಒಂದು ಅಕ್ಕಿಗೆ ನಾನು 1.5 ಗ್ಲಾಸ್ದಷ್ಟು ನೀರನ್ನು ಬಳಸ್ತಾ ಇದ್ದೀನಿ. ಇವಾಗ ಅಕ್ಕಿನೂ ಅರ್ಧ ಗಂಟೆ ನೆನೆಸಿಟ್ಟಿದ್ದಾಯಿತು. ಇವಾಗ ಅಲ್ಲೇನು ಒಗ್ಗರಣೆ ಒಂದು ಕುದಿ ಬಂದ ಮೇಲೆ ಅದಕ್ಕೆ ನಾನು ನೆನೆಸಿಟ್ಕೊಂಡಂಥ ಅಕ್ಕಿಯನ್ನು ಹಾಕಿ ಒಂದು ಚೆನ್ನಾಗಿ ಮಿಕ್ಸನ್ನು ಕೊಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು 2 ವಿಷಲ್ಸನ್ನು ಕೂಗಿಸ್ತಾ ಇದ್ದೀನಿ. ಒಂದು ವಿಷಲ್ ಫುಲ್ ಕಂಪ್ಲೀಟ್ ಆಗಬೇಕು, ಎರಡನೇ ವಿಷಲ್ ಜಸ್ಟ್ ಕೂಗಿದ ತಕ್ಷಣ ನೀವು ಆಫ್ ಮಾಡಬೇಕಾಗುತ್ತೆ. ಜಾಸ್ತಿ ಅದು ಹವಾ ಹಿಡಿಬಾರ್ದು, ಅದರಿಂದ ಜಾಸ್ತಿ ಬಾಯ್ಲ್ ಆಗುತ್ತೆ, ಮೆತ್ತಗಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡ್ಬೋದು, ಜಸ್ಟ್ ಎರಡೇ ವಿಷಲಲ್ಲಿ ವೆಜ್ ಬಿರಿಯಾನಿ ಹೇಗೆ ಬಂದಿದೆ ಅಂತ ನೋಡಿದ್ರಲ್ವಾ. ಅದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡ್ತಾ ಇದ್ದೀನಿ. ಇದು ಎಷ್ಟು ಉದುರುದಾಗಿ ಬಂದಿದೆ ಅಂತ ನಿಮಗೆ ಪ್ರೂಫ್ನು ತೋರಿಸ್ತೀನಿ. ಜಸ್ಟ್ ಏನಂದರೆ ನಾವು ನೀರು ಎಷ್ಟು ಹಾಕ್ತೀವಿ ಮತ್ತು ಆ ಕುದಿಯುವ ನೀರು ಕುದಿಯುವಾಗ ಹಾಕ್ತೀವ, ಎಷ್ಟು ಹೊತ್ತು ನೆನೆಸಿಟ್ಟಿರ್ತೀವ ಅಕ್ಕಿ ಅನ್ನೋದು ಭಾಳ ಮುಖ್ಯವಾಗುತ್ತೆ. ಹಾಗಾಗಿ ನಾವು ಅರ್ಧ ಗಂಟೆಯ ಅಕ್ಕಿಯನ್ನು ನೆನೆಸಿಟ್ಕೋಬೇಕು. ಹಾಗೆ ಒಂದು ಬಾಯ್ಲ್ ಏನು ಒಗ್ಗರಣೆದ ಕುದಿ ಬಂದ ಮೇಲೆ ಅಕ್ಕಿ ಹಾಕುವುದರಿಂದ ನಿಮಗೆ ಈ ಥರ ಉದುರುದುರಾಗಿ ನಿಮಗೆ ಅನ್ನ ಸಿಗುತ್ತೆ ಅಂತ ಹೇಳ್ಬೋದು. ಬನ್ನಿ ಅದನ್ನು ಸರ್ವ್ ಮಾಡಿಬಿಡ್ತೀನಿ. ಇದು ನಾವು ಮಧ್ಯಾಹ್ನದಲ್ಲಿ ಊಟಕ್ಕೆ ಅಂತ ಮಾಡ್ಕೊಂಡಿದ್ದು, ಅಂದರೆ ಲಂಚಿಗೆ ಅಂತ ಮಾಡ್ಕೊಂಡಿದ್ದು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಒಂದು ಬೌಲಲ್ಲಿ ನಾನು ಈ ಥರ ಪುಡಿನ ಹಾಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಮತ್ತೆ ಸೀಕರಣೆಯನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಆಲ್ಮೋಸ್ಟ್ ಈಕ್ವಲ್ ಪ್ರಮಾಣದಲ್ಲಿ ನಮಗೆ ಸೀಕರಣೆ ಬೇಕಾಗುತ್ತೆ. ಅದು ಸ್ವಲ್ಪ ಸಾಲಿಡ್ಗಿಂತ ಸ್ವಲ್ಪ ಲಿಕ್ವಿಡ್ ಇದ್ರೇ ಅದು ಟೇಸ್ಟ್ ಚೆನ್ನಾಗಿ ಅನ್ನಿಸುತ್ತೆ, ಅಳುಸಾಗಿರಬೇಕು. ಹಾಗೆ ಅದಕ್ಕೆ ಇನ್ನೊಂದು ಮುಖ್ಯವಾದದ್ದು ಏನಂತಂದರೆ ತುಪ್ಪ. ಜಾಸ್ತಿ ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟು ಡಬಲ್ ಆಗುತ್ತೆ. ಮತ್ತು ಏನಾದರೂ ಸ್ಟಮಕ್ದು ಪ್ರಾಬ್ಲಮ್ ಇತ್ತು, ಚೆನ್ನಾಗಿ ಡೈಜೆಷನ್ ಆಗಲ್ಲ ಅನ್ನೋರು ಆ ಥರ ನೀವು ತುಪ್ಪ ಹಾಕ್ಕೊಂಡು ತಿನ್ಬೋದು. ಹಾಗೆ ಅದ್ರ ಜೊತೆಗೆ ನಾನು ವೆಜ್ ಬಿರಿಯಾನಿನೂ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ವಿ. ಸೊ ಎರಡು ಕಾಂಬಿನೇಷನ್ ಸೂಪರಾಗಿತ್ತು, ಒಂದ್ಸತಿ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಲ್ಲಾಂದರೆ ಹೇಗೆ ಹೇಳಿ. ಸೊ ಮಾವಿನಕಾಯಿ ಸೀಸನ್ನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಅದೇ ಥರ ನಾವು ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಟ್ಕೊಂಡು ತಿಂತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿದೆ. ನೀವು ಅನ್ಸುತ್ತೆ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತೆ ತಡ ಮಾವಿನಕಾಯಿ ಸೀಸನ್ ಇನ್ನೂ ಇದೆ. ನೀವು ಮನೆಯಲ್ಲಿ ಈ ಥರ ಪುಡಿ ಜೊತೆಗೆ ಮಾವಿನಕಾಯಿ ಸೀಕರಣೆ ಮಾಡಿಕೊಂಡು ತಿಂದು ಹೇಗಿದೆ ಅಂತ ನನಗೆ ಮತ್ತೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತೆ ನಿಮಗೆ ಒಂದು ಹೊಸದಾದ ವಿಡಿಯೋ ಜೊತೆಗೆ ಸಿಗ್ತೀನಿ. Thank you for watching.